ಹಾಯ್, ನಮಸ್ತೆ ಮಾತೆರೆಗ್ಲ. ಈತುಲೆ ವೈಟ್ ಸಾರಿ ಸುತ್ತುದು ಪೋಂದುಲ್ಲೆ ದೂರ ಗೊತ್ತುಂಡೆ ಎಂಕಲ್ನ ಅಂದೇಟೊಂಜಿ ಅಣಬೆ ಟ್ರೈನಿಂಗ್ ಕೊರೊಂದುಲ್ಲೆರ್. ಅಂಚ ಎಂಕ್ಲು ಸಂಜೀವಿನಿದ ಒಕ್ಕೂಟಡ್ ಇಪ್ಪುನೆರ್ದಾದ್ರೆ ಎಂಕ್ಲೆಲ್ಲ ಬರ್ರೆ ಪಂತೆರ್. ಅಂಚ ಗುಂಪುರ್ದು ರಡ್ಡ್ ರಡ್ಡ್ ಜನ ಪೋಯೆರ್ಲ ಉಂಡು. ಐನ ತರಬೇತಿ ಎಂಚ ಕೊರ್ಪೆರ್ ಪಂಡುದು ನಿಕ್ಲೆಗ್ ಯಾನ್ ತೋಜವೆ. ಬಲೆ ನಮ ಪೋಯಿ.
ಅಡೆ ಮುಟ್ಟ ಕೊನೊತೆರ್ ಬೇಜಾರ್ ಬೇಡ ಕೊನೊತೆರ್ ಆಟದ ಸಾಮಾನು ನಮ್ಮ ಪಿರವುಡು ಕೈಟ್.
ಚಿಪ್ಪು ಅಣಬೆ ಉಷ್ಣಾಂಶ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಡಿಗ್ರಿ ಸೆಂಟಿಗ್ರೇಡ್ ವರೆಗೆ ಉಷ್ಣಾಂಶ ಬೇಕು. ತೇವಾಂಶ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟಿನ ಒಳಗೆ ಬೇಕು. ಆದರೆ ಹಾಲು ಅಣಬೆಗೆ ಇಪ್ಪತ್ತೆಂಟರಿಂದ ಮೂವತ್ತೈದರವರೆಗೆ ಹೋಗ್ಬೋದು, ಮೂವತ್ತೆರಡು ಇದ್ರೆ ಸಾಕಾಗ್ತದೆ. ತೇವಾಂಶ ಸೇಮ್ ಎಂಬತ್ತರಿಂದ ತೊಂಬತ್ತು ಪರ್ಸೆಂಟ್. ಹಾಗೆ ನಮ್ಮ ಮೊದಲಿನ ವರ್ಷ, ನಾವು ನಮ್ಮ ಹತ್ತು ಹದಿನೈದು ವರ್ಷ ಮೊದಲು ಮಳೆಗಾಲದಲ್ಲಿ ಚಿಪ್ಪು ಅಣಬೆ ಮಾತ್ರ, ಬೇಸಿಗೆಗಾಲದಲ್ಲಿ ಹಾಲು ಅಣಬೆ ಮಾತ್ರ ಮಾಡೋದು. ಅದು ಈ ಎರಡು ಮಾಡಬಹುದು ಯಾವ ಬೇಕಾದ್ರೆ. ಆದ್ರೆ ಶೆಡ್ ಕರೆಕ್ಟ್ ಇದ್ದು ಆ ತೇವಾಂಶ ಉಷ್ಣಾಂಶ ನಾವಲ್ಲಿ ಕ್ರಿಯೇಟ್ ಮಾಡಿ ಉಂಟು ಮಾಡಿ ಕೊಟ್ಟರೆ ಯಾವ ಸೀಸನ್ ಅಲ್ಲಿ ಯಾವ ಅಣಬೆ ಕೂಡ ಮಾಡ್ಬೋದು. ಮತ್ತೆ ಈ ತೇವಾಂಶ ಉಷ್ಣಾಂಶನ ಅಳತೆ ಮಾಡ್ಲಿಕ್ಕೆ ನಮಗೆ ಒಂದು ಹೈಗ್ರೋಮೀಟರ್ ಅಂತ ಇದೆ, ಅದನ್ನು ಜಸ್ಟ್ ತೋರಿಸ್ತೇನೆ. ಇಲ್ಲದ್ರೆ ಏನಾಗುದು, ಆ ಬೈಯುಲಲ್ಲಿ ಈ ಡೆಟಲ್ನ ಪಸೆ ಅಂಟಿದ್ರೆ ಅಲ್ಲಿ ಫಂಗಸ್ ಬೆಳಿಲಿಕ್ಕಿಲ್ಲ. ಅದು ಆಂಟಿ ಸೆಪ್ಟಿಕ್ ಲೋಷನ್ ಅಲ್ಲ. ಮತ್ತೆ ನಾವು ಉಪಯೋಗಿಸುವ ಪಾತ್ರೆ, ಬೀಜ ಹಾಕುವ ಪಾತ್ರೆ ಕೂಡ ಒಂದು ಡೆಟಲ್ ನೀರಲ್ಲಿ ಜಸ್ಟ್ ಹೀಗೆ ಒರೆಸ್ಬೇಕು. ಮತ್ತೆ ಈಗ ನಾನೀಗ ಟೇಬಲ್ ಅಲ್ಲಿ ಮಾಡ್ತಾ ಇರೋದಲ್ಲ, ಇಲ್ಲಿ ಟೇಬಲ್ ಕೂಡ ಸ್ವಲ್ಪ ಡೆಟಲ್ ನೀರನ್ನು ಹಾಕಿ ಅಂತ ಮಾಡಬೇಕು, ಒರೆಸ್ಬೇಕು. ನಾವು ಕೇಳಿ ತಿಳಿದಿಂದ ನೋಡಿ ತಿಳಿಯುವುದು ನಮಗೆ ಜಾಸ್ತಿ ಮನಸ್ಸಿಗೆ ಹೋಗ್ತಲ್ಲ, ಅದಕ್ಕೆ ಈ ಸೈಡ್ ನೀವು ಈ ಸೈಡ್, ಅವರು ಆ ಆ ಸೈಡ್. ಸರಿ, ಆ ಕವರ್ ತಕೊಳ್ಳಿ, ಒಂದು ಕವರ್ ತಕೊಳ್ಳಿ. ಮತ್ತೆ ಅಲ್ಲಿ ರಬ್ಬರ್ ಬ್ಯಾಂಡ್ ಉಂಟಲ್ಲ, ಹೋಗಿ ಅದರಲ್ಲಿ ರಬ್ಬರ್ ಬ್ಯಾಂಡ್ ಕವರ್ ಇತ್ತಲ್ಲ. ಈಗಲೇ ಕೈ ಹಾಕಬೇಡಿ, ಈಚೆ ಕೊಡಿ. ಅದು ತೆಗೀರಿ, ಆ ದೊಡ್ಡ ಕವರ್ ಕವರ್ ತೆಗೀರಿ. ಈ ಕವರ್ ನಮಗೆ ಒಂದೇ ಬೆಡ್ ಮಾಡಿ ಮೂರು ಜನ ಸೇರಿ ಮಾಡಿದರೆ ಹೀಗೆ. ಮತ್ತೆ ನೀವೆಂತ ಮಾಡಬೇಕು, ಬೆಡ್ ಮಾಡುವ ಮೊದಲು ಡೆಟಲ್ ನೀರಲ್ಲಿ ಒಂದು ಕೈಯನ್ನು ಒಂದು ವಾಶ್ ಮಾಡಬೇಕು. ವಾಶ್ ಅಂತ ಹೇಳಿ ಜಸ್ಟ್ ಒರೆಸಿದರೆ ಮಾಡಿ, ಮೂರು ಜನ ಮಾಡಿ, ಅದು ನೆನಪು ನಿಲ್ಲಿಕ್ಕೆ ಬೇಕು. ಹ್ಮ್ ಡೆಟಲ್ ತರಲಿಲ್ಲ. ಈ ಬಂದಾದ ಭಾಗ ಉಂಟಲ್ಲ, ಇದನ್ನು ಜಸ್ಟ್ ಈಗ ಟ್ವಿಸ್ಟ್ ಮಾಡಬೇಕು. ಮತ್ತೆ ರಬ್ಬರ್ ಬ್ಯಾಂಡ್ ತೆಗೀರಿ, ಈಗ ಟೈಟ್ ಅದು ನೀವು ಮಾಡಿದ್ರೆ ಅವರಿಗೆಲ್ಲ ಗೊತ್ತಾಗ್ತದೆ, ಆಗ ನೆನಪಿರ್ತದೆ. ಕ್ಲಾಸಿಗೆ ಡೆಟ್ಟಲ್ ಹಾಕಿ ಹಾಗೆ ಎಡ್ಡೆ ಮುಟ್ಟಿದ್ರೆ ಫುಲ್ಲು ಫಂಗಸ್ ಹೊಡೆಯುತ್ತೆ. ಒಂದು ಸಾಕು, ಒಂದು ಸಾಕು. ಅವರು ಅದೊಂದರಲ್ಲೇ ಮಾಡಿ, ಅದು ಸ್ವಲ್ಪ ಬೈಲೆ. ನೀವು ಇಲ್ಲಿ ಇಡಿ, ಇಲ್ಲಿ ಇಲ್ಲಿ ಇಡಿ. ಇನ್ನು ನೀವು ಇದನ್ನು ಓಪನ್ ಮಾಡಿ. ಬೀಜ, ಬೀಜಕ್ಕೆ ಅಂತ ಹೆಸರು? ಬೀಜಕ್ಕೆ ಸ್ಪಾನ್ ಅಂತ ಹೆಸರು. ಮಶ್ರೂಮ್ ಬೀಜಕ್ಕೆ ಮಾತ್ರ ಸ್ಪಾನ್ ಅಂತ ಹೆಸರು. S P A W N, spawn. Spawn ಇಲ್ಲಿ ಇಡಿ, ನಾವು ಉಜ್ಜಿದ ಜಾಗ ಇಲ್ಲಿ ಇಡಿ. ಅದು ಅದು ಇದೆಲ್ಲ ತುಂಬಿಸಿ ಪುಡಿ ಮಾಡಿ. ಅದು ಹತ್ತಿ ಹತ್ತಿ ಜಸ್ಟ್ ಹೀಗೆ ಪ್ರೆಸ್ ಮಾಡುವಾಗ ಪುಡಿ ಪುಡಿ ಆಗಬೇಕು. ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ, ಪ್ರೆಸ್ ಮಾಡಿ. ಸಾಕು, ಅಷ್ಟು ಸಾಕು, ಸಾಕು. ಇದನ್ನು ಬಾಕಿ ಇದನ್ನು ಒಂದು ರಬ್ಬರ್ ಬ್ಯಾಂಡಲ್ಲಿ ಕಟ್ಟಿ. ಎಲ್ಲಿಯಾದ್ರೂ ನಾವೀಗ ಕಾಲು ಕಿಲೋದ ಪ್ಯಾಕೆಟಲ್ಲಿ ಕಾಲು ಭಾಗ ಮಾತ್ರ ಉಪಯೋಗಿಸುದು, ಬಾಕಿ ಅದನ್ನ ಹಾಗೆ ಕಟ್ಟಿ ಇಡ್ಬೇಕು, ಓಪನ್ ಆಗಿ ಇಡಬಾರ್ದು. ಒಂದು ರಬ್ಬರ್ ಬ್ಯಾಂಡಲ್ಲಿ ಕಟ್ಟಿ. ಇನ್ನು ಇದು ರೆಡಿ ಆಯ್ತಲ್ಲ. ಹ್ಮ್ ಇದು ಜಸ್ಟ್ ಈಗ ಮಡಚಿದ್ರೆ ಒಳ್ಳೆಯದು. ರಬ್ಬರ್ ಬ್ಯಾಂಡ್ ಹಾಕುದು ಗೊತ್ತಾಯ್ತಲ್ಲ, ರೌಂಡ್ ಆಗಿ ಸಿಗ್ಲಿ, ಇಲ್ಲಿ ಸಿಲಿಂಡರ್ ಆಗಿ ಸಿಗ್ಲಿ. ಇನ್ನು ಸ್ಟಾರ್ಟಿಂಗ್ ಸ್ವಲ್ಪ ಬೀಜ ಹಾಕಿದ್ರೆ ಒಳ್ಳೆಯದು, ಫಂಗಸ್ ಬೇಗ ಬರ್ತದೆ. ಅಡಿಗೆ ಸ್ವಲ್ಪ ಸಾಕು, ಒಂದಿಷ್ಟು ಸಾಕು, ಒಂದು ಇಷ್ಟು ಬೀಜ ಒಂದು ಈಗ ಸ್ಪ್ರೆಡ್ ಮಾಡಿ. ಹ್ಮ್ ಮತ್ತೆ ಬೈ ಉಂಟು, ಬೈಲು ಬೈಲು ಇಡಿ, ಸ್ವಲ್ಪ ತೆಗಿಲಿಕ್ಕೆ ನೀವು ಸ್ವಲ್ಪ ಇಲ್ಲಿ ಇಲ್ಲಿ ಇದನ್ನು ಈ ಸೈಡ್ ಅದು ತೆಗ್ದ ಸ್ವಲ್ಪ ಜಾಸ್ತಿ ಆಗಿ ಹೆದರಬೇಡಿ. ಕಾಯಿಯಲ್ಲಿ ಈಗ ಹಿಡ್ದಾಗ ನಮಗೆ ಸಾಧಾರಣ ಒಂದು ಎರಡರಿಂದ ಮೂರು ಇಂಚು ದಪ್ಪ ಬೇಕು. ಪ್ರೆಸ್ ಮಾಡಿ ಈಗ ಅಮರಿಸಿ ಎರಡರಿಂದ ಮೂರು ಇಂಚು ಹಾಕಿ ಬೈಲ.
ಅವು ಬಯ್ಯ
ಈಗ ಪ್ರೆಸ್ ಮಾಡಿ ಹೇಳಿ, ಈಗ ಅರ್ಧ ಇಂಚು ಕೂಡ ಆಗಿಲ್ಲ.
ಅವು ಬಯ್ಯ.
ಆ ಬೈ ಅವು ಬೇಯ್ಪದ್ರ ಅಂಚ ಎಕಡೆ ಬೇಯ್ಪದ್ ತೋಜ್ಪಾದ್ ಅವು ಬೇಯ್ಪದ್ ಕೊನೊಯ್ತ.
ಆ.
ಆ ಅಂದ್ ಮಿಷಿನ್ ಕಟ್ಟೆ
ಹಾಕಿ ಹಾಕಿ.
ಕಂಡೊಡ್ಲ ಮಿಷಿನ್ ಕಟ್ಟೊಂದು ಪೂರ ಬೂರ್ದಿತ್ತು.
ಈ ಕೈಯಲ್ಲಿ ಸೈಡಿಗೆ ಕಾಣುವ ಕಾಣುವ ಸೈಡಿಗೆ ಇಲ್ಲಿ ಸುತ್ತಲ ಸುತ್ತಲ ಅವರಿಗೆ ಕಾಣುವ. ಈಗ ಸ್ವಲ್ಪ ನಡುವೆಗೆ ಸ್ವಲ್ಪ ಹಾಕಿ, ಫಂಗಸ್ ಬೇಗ ಬರ್ತದೆ. ಸ್ವಲ್ಪ ನಡುವೆಯಲ್ಲಿ ಸ್ವಲ್ಪ ಇನ್ನು ಬೈಯುಲ್ ಹಾಕಿ. ಹಾಂ, ಇನ್ನು ಹಾಕಿ ಸ್ವಲ್ಪ.
ಕತ್ತಲೆ ಬೊಡ್ಡಿ ಕತ್ತಲೆದ ರೂಮ್.
ಇನ್ನೊಂದು ಬೈಯುಲ್ ಹಾಕಿ. ಹೇಗೆ ಕಾಣುವಾಗ
ಅಲ್ಲ ಬಾರಿ ಒಂದು.
ಇನ್ನು ಬೈಯುಲ್ ಹಾಕಿ. ಅದೆಲ್ಲ ಹಾಗೆ ಬೈಲು ಬೈಲು
ಹಾ, ಅಲ್ಲ ಮಗಲ್ಲ ಬಂದಿದ್ದಾನೆ. ಹಾಗೆ ಮಾ ಎಲ್ಲಿ ನನ್ನ ಬಂಗ ಪೂರ ಕಟ್ಟೆ ಬಾರಿ
ಅದು ಬೈಯಲು ಕಮ್ಮಿ ಉಂಟು, ಒಂದೇ ಲೆಕ್ಕ ಇರಬೇಕು. ಅದು ನಾಳೆ ಕಾಣ್ತಲ್ಲ, ಮೂರು ಇಂಚು ಮೂರು ಇಂಚು ಮೂರು ಅಥವಾ ಎರಡು ಇಂಚು ಎರಡು ಇಂಚು, ಒಂದೇ ಲೆಕ್ಕ ಬೇಕು ಅಂತ ಇಲ್ಲ, ಅದು ನಮ್ಗೆ ನೋಡ್ಲಿಕ್ಕೆ ಆಗ್ತದೆ.
ಕಟ್ಟೆ ಪನ್ಪೆಜೆರ್.
ಹಾಗೆ ಅದು ಫುಲ್ ಮೇಲೆ ಸ್ಪ್ರೆಡ್ ಮಾಡಿ ಫುಲ್.
ಪನ್ಪೆರ್ ಎಲ್ಲ ಕಟ್ಟೆರೆ ಕಲ್ಪುಲೆ ಪೂರ ಕೊಯ್ದು ಅಪಗ ಎಂಕ್ ಬಂಗ ಆಪುಂಡು ಪನ್ಪೆಜೆರ್ ಅಕ್ಕನ.
ಇನ್ನು ಇದನ್ನೆಲ್ಲ ಕಟ್ಟಬೇಕು.
ಅಂದ್.
ಕಟ್ಟುವಾಗ ನೋಡ್ಬೇಕು, ಈಗ ನಾವು ಕವರಿಗೆ ಹೋಲ್ಸ್ ಏನು ಮಾಡಲಿಲ್ಲಲ್ಲ, ಆಗ ಗಾಳಿ ಹೊರಗೆ ಹೋಗ್ಲಿಕ್ಕೆ ಬಿಡ್ಬೇಕು. ಈಗ ಮಾಡಿ ಸ್ವಲ್ಪ ಪ್ರೆಸ್ ಮಾಡಬೇಕು. ಜಸ್ಟ್ ಈಗೊಮ್ಮೆ ತಿರುಗಿಸ್ಬೇಕು, ಇಲ್ಲಿಗೆ ಬರ್ತದೆ. ಇದರಲ್ಲಿ ಒಂದು ಆಣಿ ಉಂಟು ಕೊಯ್ದು ಇದರೊಳಗೆ ಇದನ್ನು ಇದು ಸ್ವಲ್ಪ. ಮತ್ತೆ ಈಗ ಇದು ಫುಲ್ ಬಂದಲ್ಲ, ಇದಕ್ಕೆ ಆಕ್ಸಿಜನ್ ಬೇಕಲ್ಲ, ಅದು ಫಂಗಸ್ ಗ್ರೋತ್ ಆಗಿದೆ. ಆಗ ಏನು ಮಾಡ್ಬೇಕು? ಆಣಿ ಇದು ಉಪಯೋಗಿಸುವ ಮೊದಲು ಏನು ಮಾಡಬೇಕು? ಡೆಟಾಲ್ ನೀರಲ್ಲಿ ಒಮ್ಮೆ ಮುಳುಗಿಸಿ ಕ್ಲೀನ್ ಮಾಡಿ ಉಪಯೋಗಿಸ್ಬೇಕು. ಮತ್ತೆ ಸ್ವಲ್ಪ
ಡೆಟಾಲ್ ತೋಡು.
ನೆನಪಿರಲಿ, ಈಗ ಡೆಟಾಲ್ ನೀರನ್ನು ಮುಳುಗಿಸಿ ಒಣಗಿಸಿ ಅಲ್ಲ ಅಲ್ಲ ಡ್ರೈ ಇದು ಒರೆಸಿ ಮತ್ತೆ ಒಂದು ಹತ್ತು ಹದಿನೈದಿಗೆ ಸಿಗ್ತದೆ.
ನಮ್ಮ ಪತ್ತೊಂದು
ಹೀಗೆ ಸಾಕು. ಇದು ಆ ರಬ್ಬರ್ ಬ್ಯಾಂಡಿನ ಒಳಗೆ ಹಾಕಿ.
ಪಟ ಕಡಪುಡೊಡುಗೆ ತೈನ ಕಡಪುಂಡನು.
ಅವಿ
ಸರಿ, ಆಗ ನಿಮಗೆ thanks, ಕೂತ್ಕೊಳ್ಳಿ.
ಒಂಜಿಲ್ಲಾಲ್ ಮಂತುದು ಪೂರ ಐನೆ ಕಡಪುಡೊಡು.
ಆಯ್ತಾ? ತುಲೆ ಓಸಿದ ಒಣಸು.
ನಾನಂತ ನಾನಂತ ಕೇನಿರ.
ಆಯ್ ಆಯನ್ ಪಾಯನ್ ಇರ್ಲನ್.
ಹಾಯ್ ಮಡೆಗಾಯ್ತು ಹಾಯ್ ಬಂದು.
ಮಲ್ಲೆಚ್ಚ.
ಹಾ, ದೆತ್ತೊಂಡೆ ಮನೆ ಮಾತಾಗ ದೆತ್ತೊಂಡೆ ಬಂಡೇರಿ ಮನ್ನ. ವನಸ್ಸಿಗೆ ಬೆಲೆ ವನಸ್ಸಿಗೆ ಕೋಲಾರ.
ಎಂಗ್ಲಾಂಡ್ ತುಲೆ ಬಟಾಟೆ ಬಟಾಣಿ ಗಸಿ ಪದೆಂಜಿ ಇಂದು ಲತ್ತನೆ ಪಲ್ಯ ಉಪ್ಪಡು. ಆಂಡ್ ಕಲಡವು ನೆಟ್ಟು.
ಇರಿತ ಬೀಜ ಬತ್ತನ ಬೀಜ.
Video video.
ಬೀಜ ಬೂರ್ದಿ ಫೋಟೋ ಎಪ್ಪುಂಡುಲ್ಲ.
ಬೀಜ
ಬೇರೆ ಪಾಯಸ ಬಲಸುನ ತುಲೆಗೆ ಪಾಡುವೆರೆ.
ಬೀಜನ ತೋಟ ಬೇರೆ ತೋಟ.
ಈ ರೀತಿ ಇನಿ ಎನ್ನ ಪಾಡುವರ.
ತುಲೆ ಎಂಗ್ಲ ಅಂತ ಇಂತು ಒಂಜಿ ಅಣಬೆದ ತರಬೇತಿ ಮುಗಿಂಡು.
ಯಾದವಣ್ಣನೇ. ಆ ಯಾದವಣ್ಣ ನಿಲ್ಲಿ.
ಒಂಜಿ ಓಸಿದ ಒಣಸು ಉಂಡುದು ಪಿದಡ್ನಿ.
ಪಾಯಸದ ಸೇಮೆದ ಪಾಯಸ.
ಉಂದೆ ತುಲೆ ತುಲೆ ಮಲೊಂಜಿ ಎಸ್ಸತಿ ಪಾಯಸ ತಿಂತಲ್ ಪಂಡ್ರಲ್ಲಿ ಅವೇ.
ಇಜ್ಜ ವರನೆ ತಿಂತೀನಿ.
ಓಸಿ ದಂಡುದುಂಡತೆ ಗಮ್ಮತ್ತು ಪಾಯಸ ತಿಂತಲ್.
ವರನೆ ವರನೆ. ಇದು ಜ್ವರಾನೆ ತಿಂತೀನಿ, ಬಾರಿ ಸೋಕದ ಮನಸ್ಸು ಕಾಸು ಮಲ್ಲ ತಿಕ್ಕಂದು ಮಾತ್ರ.
ಹಾ, ಒಣಸು ಪೂರ ಬಾರಿ ಶೋಕಿತ್ತುನು ಅಂಚ. ಓಕೆ, ಇನ್ನಿತ ವಿಡಿಯೋನು ಎಂಡ್ ಮಂತೊಂದುಲ್ಲ.
ಅಂದ್ ಪಾಯಸ ಸೋಕಿತ್ತುಂಡು.
ಏರೇನ ವಿಡಿಯೋನು ಫಸ್ಟ್ ಟೈಮ್ ತೂವೊಂದುಲ್ಲಾರ ಒಂಜಿ ಸಬ್ಸ್ಕ್ರೈಬ್ ಮಂತುದು ಲೈಕ್ ಕೊರ್ದು ತೂಲೆ ಪನೊಂದು ಇನ್ನಿತ ವಿಡಿಯೋನು ಎಂಡ್ ಮಂತೊಂದುಲ್ಲ. ಟಾಟಾ, ಬಾಯ್ ಬಾಯ್.